ಎಚ್ ಡಿ ಕುಮಾರಸ್ವಾಮಿ ಸ್ಥಿತಿ ಈಗ ಗಂಭೀರವಾಗಿದೆ ಅಂತ ಕೂಡ ಹೇಳ್ಬೋದು. ಹೌದು, ಹಾಗಾದರೆ ಕುಮಾರಸ್ವಾಮಿ ಅವರ ಸ್ಥಿತಿಗೆ ಏನಾಗಿದೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನೊಂದು ಕಡೆ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಆರೋಗ್ಯ ಸ್ಥಿತಿ ತುಂಬಾ ಗಂಭೀರ ಅಂತಲೂ ಕೂಡ ಹೇಳ್ಬೋದು. ಏಕೆಂದರೆ ಇತ್ತೀಚೆಗೆ ತಾನೇ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಕೂಡ ಆಗಿತ್ತು, ಅವರಿಗೆ ಸ್ಟೆಂಟನ್ನು ಕೂಡ ಹಾಕಿಸಲಾಗಿತ್ತು, ಎಂಜಿಯೋಗ್ರಫಿ ಕೂಡ ಮಾಡಿಸಿದ್ರು ಸಹ ಅವರು ಅಷ್ಟಾಗಿ ಇದಾಗಿ ಬಂದಿರಲಿಲ್ಲ ಅಂತ ಸಹ ಹೇಳ್ಬೋದು. ಇನ್ನು ಇಂಥ ಸಂದರ್ಭದಲ್ಲಿ ಇಂಥ ವಿಚಾರ ಕೇಳಿ ಸಾಕಷ್ಟು ಜನ ಶಾಕ್ಗೆ ಒಳಗಾಗಿದ್ದಾರೆ. ಇನ್ನು ಇದೇ ಸಂದರ್ಭ ಸಂದರ್ಭದಲ್ಲಿ ನಿಖಿಲ್ ಕುಮಾರಸ್ವಾಮಿ ಸಹ ಮಾತನಾಡಿದ್ದಾರೆ. ನಮ್ಮ ತಂದೆಯವರು ಆದಷ್ಟು ಬೇಗ ಚೇತರಿಸಿಕೊಂಡು ಬರಲಿದ್ದಾರೆ ಅಂತಲೂ ಕೂಡ ಈ ಬಗ್ಗೆ ಸ್ವತಃ ಅವರೇ ಕೂಡ ಹೇಳಿದ್ದಾರೆ. ಅವರು ಆದಷ್ಟು ಬೇಗ ಅವರು ಚೇತರಿಸಿಕೊಂಡು ಬರಲಿದ್ದಾರೆ, ದಯವಿಟ್ಟು ನಿಮ್ಮೆಲ್ಲರ ಪ್ರೀತಿ ಮತ್ತು ಸಹಕಾರ ಹೀಗೆ ಇರಲಿ ಅಂತಲೂ ಕೂಡ ಅವರು ಹೇಳಿದ್ದಾರೆ. ಮತ್ತು ಎಚ್ ಡಿ ಕುಮಾರಸ್ವಾಮಿ ಅವರು ನಿಮ್ಮೆಲ್ಲರ ಪ್ರೀತಿ ಮತ್ತು ಆಶೀರ್ವಾದ, ರೈತರ ಆಶೀರ್ವಾದ ಇರೋ ತನಕ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಅವರಿಗೆ ಅನಾರೋಗ್ಯ ಆಗಿರೋದಂತೂ ನಿಜ, ಆದಷ್ಟು ಬೇಗ ಅವರು ಸುಧಾರಿಸ್ಕೊಂಡು ಬರ್ತಾರೆ ಎಂಬ ನಂಬಿಕೆ ಸಹ ನನ್ನಲ್ಲಿ ಇದೆ ಅಂತಲೂ ಕೂಡ ಈ ಮೂಲಕ ಅವರು ತಿಳಿಸಿದ್ದಾರೆ. ಹೌದು, ಎಚ್ ಡಿ ಕುಮಾರಸ್ವಾಮಿ ಅವರು ಅವ್ರದ್ದೇ ಆದಂಥ ರೀತಿಯಲ್ಲಿ ಸಾಕಷ್ಟು ದೊಡ್ಡ ಮಟ್ಟಿಗೆ ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದ ಅಂತಲೂ ಕೂಡ ಹೇಳ್ಬೋದು. ಇನ್ನು ಅತಿ ದೊಡ್ಡ ಮುಖ್ಯಮಂತ್ರಿ ಅಂತಲೂ ಸಹ ಹೇಳ್ಬೋದು. ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ದೊಡ್ಡ ಮಟ್ಟಿಗೆ ಹೆಸರುಗಳನ್ನು ಕೂಡ ಮಾಡಿದ್ದಾರೆ. ಆದಷ್ಟು ಬೇಗ ಎಚ್ ಡಿ ಕುಮಾರಸ್ವಾಮಿ ಚೇತರಿಸ್ಕೊಂಡು ಬರಲಿ ಅಂತ ನಾವು ಕೂಡ ಕೇಳಿ.